ಅಣ್ಣ, ಯಾರ ಕಳ್ರು ಬಂದಾರಣ?
ಐಸ್ ಬರಕ್ ಬರಲ್ಲ ನಿನಗೆ.
ಐಸ್ ತರ ಬರಕ್ ಬರಲ್ಲ ನಿನಗೆ.
ನೋಡ್ಕ.
ಚಾ ತಮರ. ಚಾ ತಾಂಬರ.
ಏನ್ ಹಿಡ್ಕೊಂಬರ್ತಿ?
ಅದು ಜ್ಯೂಸ್ ಹಿಡ್ಕೊಂಬರ್ತಾರೆ.
ಜ್ಯೂಸ್ ಹಿಡ್ಕೊಂಡ್ ಹೋಗ್ಲಾ ಬಿಟ್ಟು ನಿನ್ನ ಬಿಟ್ಟಕ್ಕೆ ನಾನು. ಯಾಕ? ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ User king honnu. ಇವತ್ತಿನ ವಿಡಿಯೋಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಮನ.
ಐಸ್ ಬರಕ್ ಬರಲ್ಲ ನಿನಗೆ.
ಐಸ್ ತರ ಬರಕ್ ಬರಲ್ಲ ನಿನಗೆ.
ನೋಡ್ಕ, ಐಸ್ ತರಕಿತ್ತ ನೀನ್ ಅದಿಲ್ಲ ಅನ್ನೋದು ಗೊತ್ತಿಲ್ಲ. ಮಾಮ 10 ಗಂಟೆಗೆ ಬಾ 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 ಅಂತ. ಬಾ ಬಾ ಹೊಲಕ್ಕೆ ಹೋಗಂಬ, ಹೊಲಕ್ಕೆ ಕರ್ಕೊಂಡಲ್ಲ ಹೋಗೋಣ ಹೋಗೋಣ ಬಾ ಮತ್ತೆ ಹೋಗಂಬ ಹೊಲಕ್ಕೆ ಹೋಗೋಣ ಹೋಗೋಣಪ್ಪ. ಏನು ಮಾಡ್ತೀವಿ ಹೊಲಕ್ಕೆ ಹೋಗಿ? ಏನು ಮಾಡ್ತೀವಿ ಹೇಳು?
ಸೌತೆಕಾಯಿ.
ಸೌತೆಕಾಯಿ ಐತಿ? ಏನು ಕೊಯ್ತಿ?
ಸೌತೆಕಾಯಿ ಆಗ್ತದೆ.
ಸೌತೆಕಾಯಿ ಅಲ್ಲ, ಅದು ಬೆಂಡೆಕಾಯಿ.
ಬೆಂಡೆಕಾಯಿ.
ಹ್ಞೂ, ಹೋಗ್ಲಾ ಬಿಟ್ಟು ನಿನ್ನ ಬಿಟ್ಟಕ್ಕೆ ನಾನು. ಯಾಕ?
ಹತ್ತಿತಂದಲ್ಲಿ.
ಎಲ್ಲಿ ಹತ್ತತಿ?
ಅಲ್ಲಿ ಹತ್ತಿತಂದು.
ಬಾಯ್. ಏ ಅತ್ತಂಗಡಿ ಪೋ ಪೋ. ಎಲ್ಲಿಗೆ? ಅಲ್ಲಿ ಅಲ್ಲಿ, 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 ಅಲ್ಲಿ. ಬ್ಯಾಡಪ್ಪ, ನನಗೆ ಬ್ಯಾಡ ತಾಕೂಲಿ, ನೀನು ತಗ. ಏನಪ್ಪ ಮಾವ, ಏನ್ ಮಾಡಕಚ್ಚಿ ಮತ್ತ?
ತೇನುಂಗೋ ಮಾವ, ನೀನೇ ನನ್ನ ಜೀವ.
ಬಳಕೆ ಕದಿ ಕಚ್ಚಿಯ? ಅವ್ರೆಲ್ಲ ದೊಡ್ಡವ್ರು ಅಕ್ಕೋರು ಅಕ್ಕೋರೇ. ಅಯ್ಯೋ, ಅಲ್ಲೋಗ್ಯಾರ. ಏ ಆಯ್ತಾ ಅಣ್ಣ ಕತೆ, ಏ ಅಣ್ಣ ಕತೆ. ತೋರ್ಸ್ ತೋರ್ಸ್ ಮಾವ, ಎರಡು ಕಡೆ ತೋರ್ಸು. ಹಿಂಗ್ ಹಿಂಗ್ ಹಿಡ್ಕ, ಎರಡು ಕಡೆ ಹಿಡ್ಕ.
ಏ ಹಣ್ಣು ಹಣ್ಣು ಎಲ್ಲ ಇದೆ ಒಂದಲ್ಲ.
ಬಳಕೆ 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 ರೀ ಬಳಕೆ ಬರಿ ಮಾಡಕ್.
ಹಾ, ಮತ್ತ?
ಒಂದ್ ತಿಂಗಳಿಗೆ ಬಂದ್ ಬರ್ತಾವ್ರಿ ಹಣ್ಣು.
ಹಾ.
ಒಂದ್ ನಾಲ್ಕು ಉದ್ದಿನ ಹಚ್ಚಿ ಇಟ್ಬಿಟ್ರೆ ಗಂಧದ್ದು.
ಹಾ, ತಿಂಗಳಿಗಲ್ಲಪ್ಪ, 3 ದಿನಕ್ಕೆ ಅಣ್ಣಕ್ಕವ ಅವು.
3 ದಿನಕ್ಕೆ.
ಹಾ, ಕರೆಕ್ಟಾಗಿ ಹೇಳು ಪಾಪ, ಸುಳ್ಳು ಸುಳ್ಳು ಯಾಕೆ ಐತೆ ಅವ್ರಿಗೆ?
ಏ, ಸುಳ್ಳು ಏನು ಹೇಳಂಗಿಲ್ರಿ.
ಅಣ್ಣ, ಯಾರ ಕಳ್ರು ಬಂದಾರಣ? ಯಾರ ಕಳ್ರು ಬಂದಾರ ಕಳ್ರು. ಹೇಳಿದೆ, ಬಡ್ಕಂದೆ ನಾನು, ಹೋಗವ ಡಿಗ್ರಿ ಹೋಗವ, PUC ಓದವ ಓದವ ಅಂದೆ, ಕೇಳಲಿಲ್ಲ. SLC pass ಮಾಡ್ಕಂದು ಸುಮ್ಮನೆ ತಗ ನವಿಲ್ಗರಿ ಅಂದೆಲ್ಲ. ಹಾಂ, ಹೇಳಿದೆ ನಾನು, ಬೇಡ ಹೋಗು ಹೋಗು ಓದ್ಕ ಓದ್ಕ ಅಂದೆ. ಇಲ್ಲ, ನಾನು ಹೊಲಕ್ಕೆ ಹೋಗ್ಕ, ನೀವು ಹೊಲ ಮನೆ.
ಕೆಲಸ ಮಾಡ್ತೇನೆ ಅಂದೆ. ಬೇಕಿತ್ತ ನಿನಗೆ ಬೆಳಗ್ಗೆ ಬರಕ ಕೆಲಸ ಲೇಟ್ ಆತಲ್ಲಿ. ಪಾಪ ಲಾಸ್ಟ್ ಟೈಮ್ ನಮ್ಮ ಹುಡುಗರಿಗೆ ನವಿಲುಗರಿನೇ ಸಿಕ್ಕಿದ್ದಿಲ್ಲ. ನೋಡೋಣ ಈ ಟೈಮ್ ಯಾವ ಏನೇನು ಸಿಗ್ತಾವ. ಒಂದಂತ್ರ ಸಿಕ್ಕತಿ, ಎರಡನೇದು ಸಿಕ್ತು. ಆದರೆ ಏನು ಮಾಡೋದು, ಚೆನ್ನಾಗೇ ಇಲ್ಲ ಅವು. ನೋಡೋಣ ಮತ್ತೆ ಯಾವ ಚೆನ್ನಾಗಿರೋ ಸಿಗ್ತಾವೇನಂತ. ಒಂದು ಜೊತೆ ಚಪ್ಪಲಿ ಹರ್ದಿ ನೀನೇ ಅವತ್ತು, ಮತ್ತೆ ಈಗ ಹೊಸ ಚಪ್ಪಲಿ ತಗೊಂಬಂದಾನಿ. ಅವತ್ತು ಅರ್ಧಿ ಅಲ್ಲ ಹೊಲ್ದಾಗ, ಸುಳ್ಳು ಹೇಳ್ಬೇಡ.
ಇಲ್ಲಪ್ಪ.
ಆ ಬಕೆಟ್ ತುಂಬೇ ಹೋತದು.
ಅಯ್ಯ, ಎಲ್ಲ ಹಾಕ್ ಬಂದೆ ಮತ್ತೆ ಈಗ ಕಿತ್ತಲ್ಲ.
ಹಾಂ, ಗೊನೆ ನೋಡಿ ಹೆಂಗೈತಿ ಅಕ್ಕ. ಬಾಳೆ ಗೊನೆ ಹಾಕಿರ್ ಚೆನ್ನಾಗ, ಬಾಳೆ ಗಿಡ ಹಾಕಿರ್ ಚೆನ್ನಾಗ, ಏನು ತೆಂಗಿನ ಮರ ಹಾಕಿರ್ ಚೆನ್ನಾಗ?
ಎರಡು ಚೆನ್ನಾಗಿ.
ಎರಡು ಚೆನ್ನಾಗ. ಅವೆರಡರಲ್ಲಿ ಯಾವ್ದು ಬೆಟರ್ ಇನ್ನು?
ಎರಡು ಬಿಟ್ಟಾರೆಲ್ಲ.
ಎರಡು ಬೆಟರಾ? ಹೌದೇನು?
ಹೌದು.
ಬೆಂಡೆಕಾಯಿ
ಬೆಂಡೆಕಾಯಿನೂ ಚೆನ್ನಾಗಿ.
ಎಷ್ಟು ಕೊಟ್ರಿ ಇವತ್ತು ಕೂಲಿನ?
ಕೂಲಿನೂ ಕೊಟ್ಟಿಲ್ಲಪ್ಪ.
ಯಾಕ?
ಕೊಟ್ಟಿವಿ ಬೆಂಡೆಕಾಯಿ.
ಹಾಂ, ಇನ್ನು ಅರ್ಧ ಇನ್ನೂ ಕೊಟ್ಟಿಲ್ಲ ಕೂಲಿನ. ಮನೆ ಸೊಸೆಯಾಗಿ ನೀನು ಕೂಲಿ ಕೊಡ್ಬೇಕಾ ನಿನಗೆ? ಹೌದಾ?
ನಾ ಕೊಡ್ರಿ ಅಂದಿಲ್ಲಪ್ಪ.
ನಾವು ಕೊಡಲ್ಲ ಬಿಡು. ಅವು ಹೊಲ್ದಾಗ ಹೋಗೋಕೆ ಏನು ಹಾಕಿದ್ದಿಲ್ಲ, ಸುಮ್ಮನೆ ನುಗ್ತಿದ್ವಿ. ಈಗೆಲ್ಲರೂ ಹೊಲ್ದಾಗ ಹೋಗ್ಬೇಕಂದ್ರೆ ಸ್ವಲ್ಪ ಹೆದರಿಕಾಕತ್ತೆ. ಹ್ಞೂ, ನಮ್ಮ ದೊಡ್ಡ ನೋಡ್ರಿ ಪಾಪ, ಕೈ ಹುಷಾರಿಲ್ಲ ಅಂದ್ರೆ ಬಂದು ಕೆಲಸ ಹೊಲ್ದ ಮನೆ ಕೆಲಸ ಮಾಡ್ತೈತಿ. ಅದೇ ಗಿಡದಾಗ ಹಣ್ಣಾಗೈತಾ? ಕೊಡಿ.
ಅದು ಕಡ್ದು ಬಿಟ್ಟಾರಲ್ಲ ಯಾವಾಗ ಹಂಗ ಬಿಟ್ಟಾರ.
ಹ್ಞೂ, ಅಯ್ಯ ಕಡ್ದಾರ ಇದನ್ನ?
ಅದು ಇಲ್ಲಿ ಕಡ್ದು ಕಡ್ದು ಯಾವಾಗ ಇಟ್ಬಿಟ್ಟಿದಾರ ನಿಮ್ಮ ಅಣ್ಣಾರು.
ಹಂಗೆ ಇದಾಗೈತೆ ಅದು.
ಆದ್ರೂ ಹಣ್ಣಾಗೈತಿ. ಹೌದಾ? ಈಗ ಕೊಡ್ದ.
ಇದು ಅದ್ರಾಗ ಹಣ್ಣಾಗೈತಿ ಹಂಗಾರೆ.
ಹಾಂ, ಅದ್ರಾಗ ಹಣ್ಣು.
ಹೆವಿ ಸ್ವೀಟ್ ಇರ್ತಾವು, ಸ್ವೀಟ್ ಇರ್ತಾವ ಇನ್ನು, ಹೆವಿ ಸ್ವೀಟ್ ಇರ್ತಾವು.
ಹಾಂ.
ಇಲ್ಲ ಇಲ್ಲ, ಹಿಡ್ಕೊಂಡ್ ತಿಂತ ಈಗ ತಿಂತಾರ. ಈಗ ಅಲ್ಲಿ ರೋಡಿಗೆ ಹೋದ್ಕೆ ಖಾಲಿ ಹಾಕೋ ತಡಿವು. ಅಣ್ಣ ಇಲ್ಲ ಐತಣ್ಣ. ಗಿಡದಲ್ಲಿ ಹಣ್ಣಾಗಿರೋ ಎಷ್ಟು ಸ್ವೀಟ್ ಇರ್ತಾವ ಅಂದ್ರೆ ಹಿಂಗಿರ್ತಾವ ನೋಡ್ರಿ ಸ್ವೀಟ್. ತಿಂದ್ರೆ ಗೊತ್ತಾಕತಿ. ಯಾರ ಸೌಕರ್ ಸೌಕರ್ ಇಲ್ಲದಾರ ಸೌಕರ್ಯ? ಮತ್ತೇನ್ರಿ ಸೌಕರ್ಯ?
ತಗೊಳ್ರಿ, ಗಿಡದಾಗ ಇಟ್ರ ಹಣ್ಣು.
ಹೌದಾ?
ಅದ್ರಾಗ ಹಣ್ಣಾಗ್ಯಾವು, ಹೆವಿ ಸ್ವೀಟ್ ಇರ್ತಾವ ಇವು. ತಿಂದು ನೋಡು, 15 ರೂಪಾಯಿ ಒಂದು.
15 ರೂಪಾಯಿ ಒಂದ?
ಯಾಕಂದ್ರೆ ಗಿಡದಾಗ ಬೆಳೆದ ಗಿಡದಾಗ ಹಣ್ಣಾಗ್ಯಾವ, ಅದಕ್ಕೆ ಇವು.
ಹೌದಾ?
ಹಾಂ.
ಸರಿ ಆಯ್ತು, ತಾಳಪ್ಪ.
ಕೊಡ್ರಿ ದುಡ್ಡು.
ಪೈಸಾ ಪೈಸಾ.
ಹಾಂ, ಪೈಸಾ ತಿಂದ ಮೇಲೆ ಕೊಡ್ತಾವ ತಡಿ.
ನೋಡಿ, ಸ್ವೀಟ್ ಹೆಂಗೈತೆ ಹೇಳು ಫಸ್ಟ್.
ಏ, ಭಾಳ ಸ್ವೀಟ್ ಐತಪ್ಪ.
ಹೆವಿ ಐತಾ?
ಅರ್ಥ ಆಯ್ತು ಅನ್ಸುತ್ತೆ.
ಅದಕ್ಕಿಂತ ಚೆನ್ನಾಗೈತಾ? ತಾರ ತಾರ, ಹಣ್ಣು ತಿನ್ ಬರ್ರಿ.
ತಾಳ ಪಾವನೆ ಕೊಯ್ಕಂತ ನಾನು.
ನಾನು ಹಿಡ್ಕೊಂಡಿದ್ದೆ ಅದನ್ನ.
ಬಿಡಕ್ಕ.
ಎಳಿ ಎಳಿ ಎಳಿ, ಜೋರಾಗಿ ಎಳಿ.
ಏ, ಅದು ಬೇಡ ಮನಿ.
ಒಂದು ಬಾಳೆಹಣ್ಣಿನ ಕತೆ ಅವನು ಹೇಳ್ದು ಹೇಳಿ ಸಾಕಾತ ಅವನಿಗೆ. ಏ, ಯಾಕೆ ಚೆನ್ನಾಗೈತೆ?
ನೋಡ್ರಿ, ಗಿಡದಾಗ ಹಣ್ಣಾಗೈತಿ, ಬೇಕಾದ್ರೆ ಬಂದು ತಿನ್ರಿ ಕೊಂಡಜ್ಜಿ.
ಹಾಂ, ಸ್ವೀಟ್ ಐತಲ್ಲ ಮಾಮ?
ಹಾಂ, ಸ್ವೀಟ್.
ಹೆವಿ ಸ್ವೀಟ್ ಇರ್ತಾವು. ತಡೆಯಪ್ಪ, ನಾನು ಒಂದು ತಿನ್ನಾನು. ನನಗೊಂದು ಕೊಡು.
ಇದಕ್ಕೆ ಇಲ್ಲಿ ನಾನು ನನಗೆ ಕೊಡಕ್ಕ.
ಹ್ಞೂ.
ಕೊಡ.
ನಾ ತಿಂತಾನೆ.
ಕೊಡ ಕೊಡ.
ನಾ ತಿಂತಾನೆ, ಹೋಗು. ಹ್ಞೂ ಹ್ಞೂ ತಗ. ಬಿಡಣ.
ಏ, ನಸ್ಕೊಂಡ್ ಬರ್ತೀಯ ಇಲ್ಲಿ ಬಾಳೆಗೊನೆ ಮನಿ ಹೋಗ್ತೀವಲ್ಲ.
ಹ್ಞೂ. ಏ ಮನ, ಬಂತು ಬಂತು.
ಮುಂದಕ್ಕೆ.
ಎಲ್ಲದನ ನಾಯಿ ನೋಡ್ಲಿ ಇಲ್ಲಿ ಹೆಂಗದವು.
ಅದು ದೊಡ್ಡದು.
ಅಯ್ಯಪ್ಪ, ಹೆಂಗೈತಲ್ಲ?
ಹ್ಞೂ, ಅದು ದೊಡ್ಡದು.
ಏಯ್.
A few moments later.
Loan ಐತಲ್ಲ, ಎಲ್ಲ ತೀರಿಸ್ರಿ ಮತ್ತೆ ನೀವು ಮೂರು ಜನನ.
ನಮ್ಮ ದೊಡ್ಡಮ್ಮ ಲೋನ್ ಇದ್ರೆ ತೀರಿಸ್ತಾನ.
ದೊಡ್ಡವಂದಲ್ಲ, ಓಟು ಎಲ್ಲ ಲೋನ್ ಯಾವ ಸಲ ಇಲ್ಲ ಅದು.
ಆತ, ದೊಡ್ಡಮ್ಮ ಲೋನ್ ಇದ್ರೆ ತೀರ್ಸ್ಕೊತಾನ ನಾವು.
ಟೋಟಲ್ ಮಾಡಕ್ಕೆ ಹೇಳ್ತೀನಿ ನಿಂಗನಿಗೆ ಹಳೇದು ಎಷ್ಟಾಗೈತೆ, ಆಮೇಲೆ ನಿಮ್ಗೆ ಉಣ್ಣಕ್ಕೆ ಹಾಕಿರೋದು 20 ಎಷ್ಟು 30 ವರ್ಷಕ್ಕೆ ದಿನ 100 ರೂಪಾಯಿ ಹಿಡ್ಕಂದ್ರೆ 30 ವರ್ಷಕ್ಕೆ ಎಷ್ಟಾಗತ್ತಿ ಹೆಚ್ಚು ಕಮ್ಮಿ ಒಂದು.
ಶಿವ ಶಿವ. ನಮ್ಮಪ್ಪನ ಹೋಗಿದ್ರೆ ಲೆಕ್ಕ ಕೇಳಿದ್ರ ಇಲ್ಲಪ್ಪ ಇದ್ದ ಏನ?
ಏನು ಬೇಕು?
ಹಾಂ.
ಏನು ಬೇಕು?
ಫೋನ್.
ಹ್ಞೂ.
ಮತ್ತೆ ಫೋನ್ ಕೊಡು, ವಾಸಕ್ಕೆ ಅಂತ.
ವಾಚಕ್ಕಿಂತೀಯ? ದುಡ್ಡು ಕೊಡು ಮತ್ತೆ ವಾಚಿಗೆ.
ಕೊಡ್ತೇನೆ, ಕೊಡು ಮತ್ತೆ.
ಹ್ಞೂ, ತಗ.
ಹಾಕು.
ಕೊಡಲ್ಲ.
ಹಾಕು.
ಕೊಡಲ್ಲ, ಕೊಡಲ್ಲ,
ಯಾಕೆ ಬರ್ಲಿಲ್ಲ?
ಕೊಡಲ್ಲ.
ಏನ? ಅಯ್ಯ, ಅವ್ನು ಕೊಟ್ಟ ಕೆಲಸ ಮುಗದ.
ಐಸ್ ಕೊಡು.
ಕೊಡ್ಸಲ್ಲ ನೀನು, ಕೊಡ್ಸಲ್ಲ ನೀನು. ಯಾಕೆ ಕೊಡ್ಸಕ್ಕ? ಅಜ್ಜಿ ಕೇಳ, ಅಲ್ಲ ಅಜ್ಜಿ ಕೇಳು. ಅಜ್ಜಿ ಐಸ್ ಕೊಡ್ಸ್ಬಾರ್ದು ಏನು?
ಯಾವ್ರನ್ಲೇ ನೀನು? ಹಾ.
ಕೇಳು.
ಅಲ್ಲಿ ನೋಡಿ ಫಸ್ಟ್ ನೀನು ವಯಸ್ಸು ನೋಡಿ.
ಅಜ್ಜಿ ಐಸ್ ಕೊಡ್ಸ ಅಜ್ಜಿ ಏನು ಕೇಳ.
ನೀನೆಲ್ಲ ಒಂದು ಕರ್ಕೊಂಬ
ಹ್ಞೂ, ಏನು ಹಿಡ್ಕೊಂಬರ್ತಿ?
ಅದು ಜ್ಯೂಸ್ ಹಿಡ್ಕೊಂಬರ್ತಾರೆ.
ಜ್ಯೂಸ್ ಹಿಡ್ಕೊಂಬರ್ತೀಯ? ನನ್ನ ಹತ್ರ ಜ್ಯೂಸ್ ಇಲ್ಲ ಅಲ್ಲ.
ಐಸ್ ಜೊಮ್ಮೆ.
ಡೋಮ್ನಾಗ ಇಲ್ಲ, ಕೊಡಲ್ಲ. ಒಂದು ಡ್ಯಾನ್ಸ್ ಮಾಡು ಕರೆಕ್ಟಾಗ, ಒಂದು ಡ್ಯಾನ್ಸ್ ಮಾಡು. ಹಾಂ, ಅಲ್ಲಿದ್ಕ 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 ಡ್ಯಾನ್ಸ್ ಮಾಡು. ನಾ ಹೇಳ್ಕೊಟ್ಟಂಗೆ ಡ್ಯಾನ್ಸ್ ಮಾಡು ನೋಡಿ. ಎದ್ದ ಎದ್ದ ಕೊಡ್ತಾನೆ, ಎದ್ದ ಬಂದು ಬಂದು. ಹ್ಞೂ. ಮತ್ತಲ್ಲಿ ಮಾಡು ಮಾಡು, ನೀ ಏನು ಮಾಡ್ತಿ ಮಾಡು. ಏನು ಹೇಳ? ಇಲ್ಲ ನೋಡು. ಹಾಂ, ಏನು ಬೇಕು?
ಚಾ ತಗೊಂಬರ್ರ.
ಅಲ್ಲಿ ಹಾಕೈತಲ್ಲ ಅದಿ ಮನು.
ನೀರು.
ನೀರಲ್ಲದು ಚಾ.
ಏ ಅಮ್ಮ, ಚಾ ತಗೊಂಬರ್ರ.
ಏ, ನೀರಲ್ಲದು ಚಾ ನೋಡು.
2 hours later.
ಮಾತಾಡ್ಕೊಂಡು ಹೊಂಟಿಯಾ? ಹೇಳಪ್ಪ.
ಏ, ನೀನು ವಿಡಿಯೋ ಮಾಡ್ಕೊಂಡು.
ಹೇಳ, ಭತ್ತ ಹೆಂಗೈತೆ ರೇಟ್ ಇವಾಗ?
ನೋಡ್ರಿ, 6000 ಅಲ್ಲ, 2615 ರೂಪಾಯಿ ಕೊಟ್ಟವಿ.
ಒಂದು ಚೀಲ ಲಾಸ್ ಆಗೈತಾ, ಲಾಭ ಆಗೈತಾ?
ಸಾಲದಾಗೈತಿ.
ಸಾಲದಾಗೈತಿ. ಕರೆಕ್ಟಾಗಿ ಹೇಳ, ಲಾಭ ಆಗೈತಾ, ಲಾಸ್ ಆಗೈತಾ?
ಏ, ಇಳುವರಿ ಇಲ್ಲ ಸತ.
ಇಳುವರಿ ಇಲ್ಲ, ಹೌದಾ? ವರ್ಕೌಟ್ ಆಗಲ್ಲ. ಮತ್ತೆ ಏನ್ ಭತ್ತ ಹಾಕ್ಬೇಕಾ ಬೇಡ ಇನ್ನು ಮುಂದಿನ ಸಲ ನಾವು? ಎಲ್ಲೇ ಮುಂದಿನ ಸಲ ನಾವು ಭತ್ತ ಹಾಕೋದ ಬೇಡ?
ಹಾಕದ ಅವನು.
Relax and take notes while I take tokes of the marijuana smoke. Throw you in the choke, gun smoke, gun smoke.
ಹಾಕದ. ಲಾಸ್ ಆದ್ರೇನು ಬಾ, ಲಾಭ ಆದ್ರೇನು? ಸುಮ್ಮ ಹೊಸದ ಇವೆ ಮನೆಗೆ.
ಹಾಂ.
ಮನೆಗೆ ಇವು.
ಹಾಂ, ಉಣ್ಣಾಕ.
ಉಣ್ಣಾಕ ಮತ್ತೆ ನಮಗೆ ಕೊಡಲ್ಲ?
ಏ, ನಮಗೆ ಸಾಲದಕ್ಕಪ್ಪ.
ನಮಗೆ ಲೇ ಮತ್ತ ಉಣ್ಣಕ್ಕೆ ಸಾಲದಕ್ಕ ಮತ್ತೆ ನಮಗೆ ಯಾಕೆ ಕೊಡಲ್ಲ? ಹ್ಞೂ, ಅಲ್ಲೈತಲ್ಲ ಮಾವ. ಕ ಕ ಕ ರೆಡಿ ರೆಡಿ ಆದ್ರು ಒಬ್ಬೊಬ್ರು ಒಬ್ಬೊಬ್ರು ರೆಡಿ ಹಾಕಚಾರ.
ರಾತ್ರಿ ಭಾರಿ ಎತ್ಕೊಂಡು ಹೋಗ್ಬಿಟ್ಟು ಮತ್ತೆ ತುಂತಿ ಅಂತ ಕೇಳಕತ್ತಾನ ತಡಿ.
ಬಾ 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 ಮನ.
ಏ, ಇವನ್ ಯಾವ ವಿಡಿಯೋ ಮಾಡ್ಕೊಂಡು?
ಮನಿದ್ ನೋಡಿದಿಲ್ಲ ವಿಡಿಯೋ.
ಮೆಣಕೆ ಮಾರ್ಕೊಂಬಂದಾರ.
ಏ ತಡಿಯೋ, ಮದೇ ಫೋನ್ ಮಾಡಕ ಮತ್ತ
ಹಿಂಗೆ ಅಲ್ತಾ ಹೋಗೋದು ಹಿಂಗೆ.
ಹೋಗ, ನಾವು ಮರ್ತು ಬಿಟ್ರ.
ಏನ?
ಬೆಳಗ್ಗೆ ಹಂಗ ಮರ್ತೋಗಿದ್ದ ಒಂದ್ಸರಿ ಹೇಳೇನೆ, ಹೇಳೇನೆ, ಮತ್ತೆ ಮರ್ತೋಗ್ಬಿಡು, ಮತ್ತೆ ಚೀಲ ನಾನು ಹೋಗಿದ್ದೆ.
ಏನ ಟಮಾಟ ಬಾಕ್ಸ್ ಹಾಕಪ್ಪ ನಮ್ದು.
ಏ ಚೀಲ.
ಮೊನ್ನದಪ್ಪ ಇವತ್ತು ಪಾರ್ಟಿ ರಾತ್ರಿ.
ಏ ನಮ್ದಾತಪ್ಪ ಇವತ್ತು, ಅಣ್ಣಂದು ಇವತ್ತು ನಿನ್ನಿದ್ ನಮ್ದು ಮುಗೀತು. ಹೌದಾ?
ಹೆಂಗೈತ್ ಮಾಲು?
ನೋಡ್ರಿ ಮಾಲ್ ನೋಡ್ರಿ ಹೆಂಗೈತಿ.
ಚೆನ್ನಾಯ್ತಾ?
ಚೆನ್ನಾಗೈತ್ರಿ.
ಜೊಳ್ಳಿಲ್ಲ?
ಐತ್ರಿ.
ಜೊಳ್ಳಿಲ್ಲ?
ಜೊಳ್ಳಿಲ್ಲ.
ಹೆಂಗೈತ್ ರೇಟ್ ಈಗ? ರೇಟ್ ಹೆಂಗೈತಿ ಈಗ?
2700 ಐತಿ.
ಲೇ.
ನಮ್ಮ ಮಾವ ಗಾಡಿ ಬಾಡಿಗೆ ಒಂದು 2,500 ರೂಪಾಯಿ ಐತಿ.
ಹಾಂ.
ಆದ್ರೆ ಗಾಡಿ ಬಾಡಿಗೆ ಮುರ್ಕೊಂತಾರ.
ಹಾಂ.
ಅಂತ ಹಂಗದಾರ್ರಿ. ಬಾರ್ಡರ್ ನೋಡಾರ್ರಿ, ಬಂತಾರ ನೋಡ್ತಾರ, ಬಾರ್ಡರ್ ನೋಡಲ್ರಿ.
ಬಾಡಿಗೆ ಮುರಿತಾರ.
ಬಾಡಿಗೆ ಮುರಿತಾರ್ರಿ. 2,500 ರೂಪಾಯಿ ಇಲ್ಲಿದ್ದ ಕೊಂಡಜಿದ್ದ ದಾವಣಗೆರೆ ಹೋಗಕ್ಕೆ 3,000 ರೂಪಾಯಿ ಬಾಡಿಗೆ.
ನಾವು
ನೋಡ್ರಿ, ನಾ 2 ತಿಂಗಳು ರಾಶಿ ಹೋಗತ್ ನೋಡ್ರಿ.
6 ತಿಂಗಳು ಮಟ್ಟ ಮಾಡಿ ನಾವು ಹೆಂಗ್?
ನೋಡ್ರಿ, 6 ತಿಂಗಳು ಬೆಳೆ ಇದು. ಅಲ್ಲಿ ಹೋದ್ರೆ ಅಮಲ್ ಕಾಡ್ರಿ, ಹಿಂಗ ಸೀರಾಗ ಬಾಕಿ ಅಂತಾರ.
ಹೆಂಗಿಲ್ಲ ಅಮ್ಮನ, ಹೆಂಗ್ ಬಚ್ಕಂತಾರ?
ಹಿಂಗ ಬಚ್ಚಿ ಅಂತ ಸೀರೆ.
ಹೌದಾ? ಅಯ್ಯಪ್ಪ.
ಇಲ್ಲ, ಎಳ್ನೀರು ಐತೆ ಒಂದು ಗೋಡಿ ಕಡುತ್ತಲ್ಲಿ.
ರಾತ್ರಿ ಎಳ್ನೀರು ಪಾರ್ಟಿ.
ಎಳ್ನೀರು ಪಾಟೆ ಐತೆ ನಡಿ ಇಲ್ಲಿ.
ಪಕ್ಕದೊಲ್ದಾಗ.
ನೋಡ್ರಿ ನಮ್ಮ ಇದೇ ಅಲ್ಲೈತೆ ನೋಡಿ.
ಪಕ್ಕದೊಲ್ದಾಗ. ಬಾಯ್ ಬಾಯ್ ಮಾಡ.
ಭಾಳ ಕಷ್ಟಪಟ್ಟೆ ಧನ್ಯವಾದಗಳು.
ಬೆಲ್ ಹೊಡೀರಿ.
ಹೊಡಿಬೇಕು.
ಲೈಕ್ ಮಾಡಿ.
ಲೈಕ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ.
ಹೇಳ್ಬಿಟ್ರೆ ಭತ್ತದ ರೊಕ್ಕ ಇಲ್ಲೇ ಕೊಡ್ತಾನೆ.
ಸರ್ಪ್ರೈಸ್.
ಸರ್ಪ್ರೈಸ್ ಕೊಡಿ.
ಸರ್ಪ್ರೈಸ್.
ಹ್ಞೂ, ಸಿಗ್ತದ ತಗ. ಬಾಯ್.
Bye, I love you ಮಾಮ ಬೋಲೋ.
ಬಾಯ್ ಮಾಡ ಶಿಶಣ, ಬಾಯ್ ಮಾ, ಬಾಯ್, ಟಾಟಾ. ತುಂಬ್ರಿ ತುಂಬ್ರಿ. ಈ ವಿಡಿಯೋ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.